ಒಂದ್ ಕಡೆ ಇಸ್ಲಾಂ ಧರ್ಮದ ಬಗ್ಗೆ ಪ್ರವಚನ ನೀಡಿದ್ದಾರೆ ಅನ್ನುವ ಆರೋಪ. ಹಾಸನದ ಮಾಸ್ಟರ್ ಪಿಯುಸಿ ಕಾಲೇಜ್ ಮುಂದೆ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. Vishwa Hindu Parishad ಹಾಗೆ ABVP ಕಾರ್ಯಕರ್ತರು ಧರಣಿಯನ್ನ ನಡೆಸಿದ್ದಾರೆ. ಒಂದು ಧರ್ಮದ ಬಗ್ಗೆ ಕಾಲೇಜಿನಲ್ಲಿ ಪ್ರವಚನ ಹೇಗ್ ನೀಡ್ಲಿಕ್ಕೆ ಸಾಧ್ಯ ಅನ್ನೋದು ಪ್ರತಿಭಟನಾಕಾರರ ಪ್ರಶ್ನೆ. ಕಾಲೇಜ್ ಮುಂದೆ ಕೆಲಕಾಲ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಹಾಸನದ ಮಾಸ್ಟರ್ ಪಿಯುಸಿ ಕಾಲೇಜ್ ಕಾಲೇಜಿನ ಮುಂದೆ ಇದೀಗ ಪೊಲೀಸ್ ಬಂದೋಬಸ್ತ್ ಅನ್ನ ನಿಯೋಜನೆ ಮಾಡಲಾಗಿದೆ. ಹಾಸನದ ಕಾಲೇಜು ಒಂದರಲ್ಲಿ ಇಸ್ಲಾಂ ಧರ್ಮದ ಪರವಾಗಿ ಹಿಂದೂ ಧರ್ಮದ ವಿರುದ್ಧವಾಗಿ ಪ್ರವಚನವನ್ನ ನೀಡಲಾಗಿದೆ ಅನ್ನುವ ಆರೋಪ. ಹಿಂದೂಪರ ಸಂಘಟನೆಗಳು ಈ ಆರೋಪವನ್ನ ಮಾಡ್ತಾ ಇವೆ. ಕೇವಲ ಆರೋಪ ಮಾತ್ರವಲ್ಲ, ಪ್ರತಿಭಟನೆಗೂ ಕೂಡ ಮುಂದಾಗಿವೆ. ಹಾಸನದ ಮಾಸ್ಟರ್ ಪಿಯು ಕಾಲೇಜ್ ಇದರ ಮುಂಭಾಗದಲ್ಲಿ ಪ್ರತಿಭಟನೆಯನ್ನ ಮಾಡಿವೆ Vishwa Hindu Parishad ಹಾಗೆ ABVP ಸಂಘಟನೆ. ಪೊಲೀಸ್ ಬಂದೋಬಸ್ತನ್ನ ನಿಯೋಜನೆ ಮಾಡಲಾಗಿದೆ. ಮುಂದೆ ಈ ರೀತಿ ಪ್ರವಚನ ನೀಡೋದಿಲ್ಲ ಅಂತ ಹೇಳಿ ಕಾಲೇಜಿನ ಆಡಳಿತ ಮಂಡಳಿ ಒಪ್ಕೊಂಡಿದೆಯಂತೆ.
ಇಲ್ಲ ಸರ್, ನಮಗೆ ಇಲ್ಲಿ ಏನಾಗಿದೆ ಇದಕ್ಕೆ ನೀವು ಪರಿಹಾರ ಕೊಡ್ಬೇಕು. ಈಗ ಎ ಬಿ ಪಿ ಏನು ಒಂದು ನಾವು ಡಿಮ್ಯಾಂಡ್ ಮಾಡಿದ್ರೆ, ನಮ್ಮ ಎಲ್ಲಾ ಸಂಘಟನೆ ಏನ್ ಡಿಮ್ಯಾಂಡ್, ಅದಕ್ಕೆ ನಾವು ಈಗಲೇ ಜಸ್ಟಿಸ್ ಕೊಡಿ, ಈಗಲೇ ಹೇಳಿ, ನಾವು ಇಲ್ಲಿರ್ತೀವಿ, ನಾವು ನೀವು ಆಯ್ತು.
ಎಷ್ಟೊತ್ತು ಬೇಕು? ಇಷ್ಟು ದಿನ ಅಂತ ಸಮಯ ಕೊಡಿ, ನಾವು ಆಮೇಲೆ ಬರ್ತೀವಿ. ಅಲ್ಲಿವರೆಗೂ ನಾವು ನಿಮ್ಮ ಹತ್ರ ಬರಲ್ಲ.
ಕನ್ವಿನ್ಸ್ ಮಾಡಿ ಟೈಮ್ ಒಂಚೂರು ಕೊಡಿ.
ಅಲ್ಲ, ಈಗ ಸಿ ಸಿ ಕ್ಯಾಮ್ರಾದಲ್ಲಿರೋದನ್ನೇ ರೆಕಾರ್ಡ್ ಮಾಡ್ಕೊಂಡ್ರೆ
ದಯವಿಟ್ಟು ನಿಮ್ಮ ಹತ್ರ ರಿಕ್ವೆಸ್ಟ್.
ಆಯ್ತು ಸರ್.
ಸಾಕಲ್ಲ ಸರ್?
ಅಲ್ಲ, ಒಂಚೂರು
ತಾವು
ಪ್ರತಿಯೊಂದು ಕ್ಲಾ
ಟೈಮ್ ಕೊಡಿ ಸರ್.
ಸರ್ ಈಗ
ತರಗತಿಲೂ ನೀವು ಸಿ ಸಿ ಕ್ಯಾಮ್ರಾ
ಟೈಮ್
ನಮ್ಮ ಎಲ್ಲರೂ ಸಂಘಟನೆಗಳು ಹೇಳ್ದಂಗೆ ಈಗ ಒಂದು ನಿರ್ದಿಷ್ಟ ಟೈಮು ನೀವು ಕೊಡಿ ಸರ್.
ಇಟ್ಟಿದ್ದೀರಾ, ಪ್ರತಿಯೊಂದು ಮಕ್ಕಳನ್ನು ಅಬ್ಸರ್ವ್ ಮಾಡ್ತೀರಾ.
ಇಷ್ಟೊಳಗೆ ನೀವು ಆಯ್ತು, ನೀವೇನು ನಮ್ಮ ಸಂಘಟನೆ
ಎಲ್ಲ ನಮ್ಮ ಮಕ್ಕಳೇ ಇರೋದು.
ಸರ್, ಇಲ್ಲ ಸರ್, ಆ ಥರದ್ದಕ್ಕೆ ಯಾವ ಕಾರಣಕ್ಕೂ ಅವಕಾಶ ಕೊಡಲ್ಲ.
ಈಗ ಸರ್ ನಮ್ಗೆ ಇನ್ನೊಂದು ನಮ್ಗೆ ಹೇಳ್ಬಿಡ್ತೀವಿ, ನಾವು ನಿಮ್ಮ ಸಂಸ್ಥೆಯ ವಿರುದ್ಧ ಇಲ್ಲ ಸರ್.
ಒಂದ್ ಕಡೆ ಇಸ್ಲಾಂ ಧರ್ಮದ ಬಗ್ಗೆ ಪ್ರವಚನ ನೀಡಿದ್ದಾರೆ ಅನ್ನುವ ಆರೋಪ. ಹಾಸನದ ಮಾಸ್ಟರ್ ಪಿಯುಸಿ ಕಾಲೇಜ್ ಮುಂದೆ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. Vishwa Hindu Parishad ಹಾಗೆ ABVP ಕಾರ್ಯಕರ್ತರು ಧರಣಿಯನ್ನ ನಡೆಸಿದ್ದಾರೆ. ಒಂದು ಧರ್ಮದ ಬಗ್ಗೆ ಕಾಲೇಜಿನಲ್ಲಿ ಪ್ರವಚನ ಹೇಗ್ ನೀಡ್ಲಿಕ್ಕೆ ಸಾಧ್ಯ ಅನ್ನೋದು ಪ್ರತಿಭಟನಾಕಾರರ ಪ್ರಶ್ನೆ. ಕಾಲೇಜ್ ಮುಂದೆ ಕೆಲಕಾಲ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಹಾಸನದ ಮಾಸ್ಟರ್ ಪಿಯುಸಿ ಕಾಲೇಜ್ ಕಾಲೇಜಿನ ಮುಂದೆ ಇದೀಗ ಪೊಲೀಸ್ ಬಂದೋಬಸ್ತನ್ನ ನಿಯೋಜನೆ ಮಾಡಲಾಗಿದೆ.
ಹಾಸನದ ಕಾಲೇಜು ಒಂದರಲ್ಲಿ ಇಸ್ಲಾಂ ಧರ್ಮದ ಪರವಾಗಿ ಹಿಂದೂ ಧರ್ಮದ ವಿರುದ್ಧವಾಗಿ ಪ್ರವಚನವನ್ನ ನೀಡಲಾಗಿದೆ ಅನ್ನುವ ಆರೋಪ. ಹಿಂದೂಪರ ಸಂಘಟನೆಗಳು ಈ ಆರೋಪವನ್ನ ಮಾಡ್ತಾ ಇವೆ. ಕೇವಲ ಆರೋಪ ಮಾತ್ರವಲ್ಲ, ಪ್ರತಿಭಟನೆಗೂ ಕೂಡ ಮುಂದಾಗಿವೆ. ಹಾಸನದ ಮಾಸ್ಟರ್ ಪಿಯು ಕಾಲೇಜ್ ಇದರ ಮುಂಭಾಗದಲ್ಲಿ ಪ್ರತಿಭಟನೆಯನ್ನ ಮಾಡಿವೆ Vishwa Hindu Parishad ಹಾಗೆ ABVP ಸಂಘಟನೆ. ಪೊಲೀಸ್ ಬಂದೋಬಸ್ತನ್ನ ನಿಯೋಜನೆ ಮಾಡಲಾಗಿದೆ. ಮುಂದೆ ಈ ರೀತಿ ಪ್ರವಚನ ನೀಡೋದಿಲ್ಲ ಅಂತ ಹೇಳಿ ಕಾಲೇಜಿನ ಆಡಳಿತ ಮಂಡಳಿ ಒಪ್ಕೊಂಡಿದೆಯಂತೆ.
ಇಲ್ಲ ಸರ್, ನಮಗೆ ಇಲ್ಲಿ ಏನಾಗಿದೆ ಇದಕ್ಕೆ ನೀವು ಪರಿಹಾರ ಕೊಡ್ಬೇಕು. ಈಗ ಎ ಬಿ ಪಿ ಏನು ಒಂದು ನಾವು ಡಿಮ್ಯಾಂಡ್ ಮಾಡಿದ್ರೆ, ನಮ್ಮ ಎಲ್ಲ ಸಂಘಟನೆ ಏನು ಡಿಮ್ಯಾಂಡ್, ಅದಕ್ಕೆ ನಾವು ಈಗಲೇ ಜಸ್ಟಿಸ್ ಕೊಡಿ, ಈಗಲೇ ಹೇಳಿ, ನಾವು ಇಲ್ಲಿರ್ತೀವಿ, ನಾವು ನೀವು ಆಯ್ತು.
ಎಷ್ಟೊತ್ತು ಬೇಕು? ಇಷ್ಟು ದಿನ ಅಂತ ಸಮಯ ಕೊಡಿ, ನಾವು ಆಮೇಲೆ ಬರ್ತೀವಿ. ಅಲ್ಲಿವರೆಗೂ ನಾವು ನಿಮ್ಮ ಹತ್ರ ಬರಲ್ಲ.
ಅಲ್ಲ, ಈಗ ಸಿ ಸಿ ಕ್ಯಾಮ್ರಾದಲ್ಲಿರೋದನ್ನೇ ರೆಕಾರ್ಡ್ ಮಾಡ್ಕೊಂಡ್ರೆ ಸಾಕಲ್ಲ ಸರ್?
ಆಯ್ತು ಸರ್, ತಾವು ಸರ್ ಈಗ ನಮ್ಮ ಎಲ್ಲರೂ ಸಂಘಟನೆಗಳು ಹೇಳ್ದಂಗೆ ಈಗ ಒಂದು ನಿರ್ದಿಷ್ಟ ಟೈಮು ನೀವು ಕೊಡಿ ಸರ್.
ಪ್ರತಿಯೊಂದು ಕ್ಲಾ ತರಗತಿಲೂ ನೀವು ಸಿ ಸಿ ಕ್ಯಾಮ್ರಾ ಇಟ್ಟಿದ್ದೀರಾ, ಪ್ರತಿಯೊಂದು ಮಕ್ಕಳನ್ನು ಅಬ್ಸರ್ವ್ ಮಾಡ್ತೀರಾ.
ಇಷ್ಟೊಳಗೆ ನೀವು ಆಯ್ತು, ನೀವೇನು ನಮ್ಮ ಸಂಘಟನೆ
ಎಲ್ಲ ನಮ್ಮ ಮಕ್ಕಳೇ ಇರೋದು.
ಸರ್, ಇಲ್ಲ ಸರ್, ಆ ಥರದ್ದಕ್ಕೆ ಯಾವ ಕಾರಣಕ್ಕೂ ಅವಕಾಶ ಕೊಡಲ್ಲ.
ಈಗ ಸರ್ ನಮ್ಗೆ ಇನ್ನೊಂದು ನಾವು ಹೇಳ್ತೀವಿ, ನಾವು ನಿಮ್ಮ ಸಂಸ್ಥೆಯ ವಿರುದ್ಧ ಇಲ್ಲ ಸರ್.
ಒಂದ್ ಕಡೆ ಇಸ್ಲಾಂ ಧರ್ಮದ ಬಗ್ಗೆ ಪ್ರವಚನ ನೀಡಿದ್ದಾರೆ ಅನ್ನುವ ಆರೋಪ. ಹಾಸನದ ಮಾಸ್ಟರ್ ಪಿಯುಸಿ ಕಾಲೇಜ್ ಮುಂದೆ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. Vishwa Hindu Parishad ಹಾಗೆ ABVP ಕಾರ್ಯಕರ್ತರು ಧರಣಿಯನ್ನ ನಡೆಸಿದ್ದಾರೆ. ಒಂದು ಧರ್ಮದ ಬಗ್ಗೆ ಕಾಲೇಜಿನಲ್ಲಿ ಪ್ರವಚನ ಹೇಗ್ ನೀಡ್ಲಿಕ್ಕೆ ಸಾಧ್ಯ ಅನ್ನೋದು ಪ್ರತಿಭಟನಾಕಾರರ ಪ್ರಶ್ನೆ. ಕಾಲೇಜ್ ಮುಂದೆ ಕೆಲಕಾಲ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಹಾಸನದ ಮಾಸ್ಟರ್ ಪಿಯುಸಿ ಕಾಲೇಜ್ ಕಾಲೇಜಿನ ಮುಂದೆ ಇದೀಗ ಪೊಲೀಸ್ ಬಂದೋಬಸ್ತನ್ನ ನಿಯೋಜನೆ ಮಾಡಲಾಗಿದೆ. ಹಾಸನದ ಕಾಲೇಜು ಒಂದರಲ್ಲಿ ಇಸ್ಲಾಂ ಧರ್ಮದ ಪರವಾಗಿ ಹಿಂದೂ ಧರ್ಮದ ವಿರುದ್ಧವಾಗಿ ಪ್ರವಚನವನ್ನ ನೀಡಲಾಗಿದೆ ಅನ್ನುವ ಆರೋಪ. ಹಿಂದೂಪರ ಸಂಘಟನೆಗಳು ಈ ಆರೋಪವನ್ನ ಮಾಡ್ತಾ ಇವೆ. ಕೇವಲ ಆರೋಪ ಮಾತ್ರವಲ್ಲ, ಪ್ರತಿಭಟನೆಗೂ ಕೂಡ ಮುಂದಾಗಿವೆ. ಹಾಸನದ ಮಾಸ್ಟರ್ ಪಿಯು ಕಾಲೇಜ್ ಇದರ ಮುಂಭಾಗದಲ್ಲಿ ಪ್ರತಿಭಟನೆಯನ್ನ ಮಾಡಿವೆ Vishwa Hindu Parishad ಹಾಗೆ ABVP ಸಂಘಟನೆ. ಪೊಲೀಸ್ ಬಂದೋಬಸ್ತನ್ನ ನಿಯೋಜನೆ ಮಾಡಲಾಗಿದೆ. ಮುಂದೆ ಈ ರೀತಿ ಪ್ರವಚನ ನೀಡೋದಿಲ್ಲ ಅಂತ ಹೇಳಿ ಕಾಲೇಜಿನ ಆಡಳಿತ ಮಂಡಳಿ ಒಪ್ಕೊಂಡಿದೆಯಂತೆ.
ಇಲ್ಲ ಸರ್, ನಮಗೆ ಇಲ್ಲಿ ಏನಾಗಿದೆ ಇದಕ್ಕೆ ನೀವು ಪರಿಹಾರ ಕೊಡ್ಬೇಕು. ಈಗ ಎ ಬಿ ಪಿ ಏನು ಒಂದು ನಾವು ಡಿಮ್ಯಾಂಡ್ ಮಾಡಿದ್ರೆ, ನಮ್ಮ ಎಲ್ಲ ಸಂಘಟನೆ ಏನು ಡಿಮ್ಯಾಂಡ್, ಅದಕ್ಕೆ ನಾವು ಈಗಲೇ ಜಸ್ಟಿಸ್ ಕೊಡಿ, ಈಗಲೇ ಹೇಳಿ, ನಾವು ಇಲ್ಲಿರ್ತೀವಿ, ನಾವು ನೀವು ಆಯ್ತು.
ಎಷ್ಟೊತ್ತು ಬೇಕು? ಇಷ್ಟು ದಿನ ಅಂದ್ರೆ ಸಮಯ ಕೊಡಿ, ನಾವು ಆಮೇಲೆ ಬರ್ತೀವಿ. ಅಲ್ಲಿವರೆಗೂ ನಾವು ನಿಮ್ಮ ಹತ್ರ ಬರಲ್ಲ.
ಅಲ್ಲ, ಈಗ ಸಿ ಸಿ ಕ್ಯಾಮ್ರಾದಲ್ಲಿರೋದನ್ನೇ ರೆಕಾರ್ಡ್ ಮಾಡ್ಕೊಂಡ್ರೆ ಸಾಕಲ್ಲ ಸರ್?
ಆಯ್ತು ಸರ್. ತಾವು ಸರ್, ಈಗ ನಮ್ಮ ಎಲ್ಲರೂ ಸಂಘಟನೆಗಳು ಹೇಳ್ದಂಗೆ ಈಗ ಒಂದು ನಿರ್ದಿಷ್ಟ ಟೈಮು ನೀವು ಕೊಡಿ ಸರ್.
ಪ್ರತಿಯೊಂದು ಎಲ್ಲ ತರಗತಿಲೂ ನೀವು ಸಿ ಸಿ ಕ್ಯಾಮ್ರಾ ಇಟ್ಟಿದ್ದೀರಾ, ಪ್ರತಿಯೊಂದು ಮಕ್ಕಳನ್ನು ಅಬ್ಸರ್ವ್ ಮಾಡ್ತೀರಾ.
ಇಷ್ಟೊಳಗೆ ನೀವು ಆಯ್ತು, ನೀವೇನು ನಮ್ಮ ಸಂಘಟನೆ
ಎಲ್ಲ ನಮ್ಮ ಮಕ್ಕಳೇ ಇರೋದು.
ಸರ್, ಇಲ್ಲ ಸರ್, ಆ ತರದಕ್ಕೆ ಯಾವ ಕಾರಣಕ್ಕೂ ಅವಕಾಶ ಕೊಡಲ್ಲ.
ಈಗ ಸರ್ ನಮ್ದು ಇನ್ನೊಂದು ನಾವು ಹೇಳ್ತೀವಿ, ನಾವು ನಿಮ್ಮ ಸಂಸ್ಥೆಯ ವಿರುದ್ಧ ಇಲ್ಲ ಸರ್.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.